ಜೊತೆ ಆ, ಕಾಲವೇ ಮೋಸಗಾರ ಅನ್ನೋ ಒಂದು ಏನ ಟೀಸರಿನ ಒಂದು ಲಾಂಚ್ ಮತ್ತೆ ಬಿಡುಗಡೆ ಆ, ಇದೇ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಒಂಬತ್ತು ಭಾಷೆಯಲ್ಲಿ ಆ ಚಲನಚಿತ್ರ ಬಿಡುಗಡೆ ಆಗುತ್ತೆ. ಇಡೀ ವರ್ಲ್ಡ್ ತುಂಬಾ ಬಿಡುಗಡೆ ಆಗುವಂತ ಒಂದು ಸನ್ನಿವೇಶ. ಆ ಒಂದು ಗ್ರೂಪ್, ಆ ಒಂದು ಫಿಲ್ಮ್ ಅಲ್ಲಿ ಕೆಲಸ ಮಾಡಿದಂತ ಟೀಮ್ ನಮ್ಮ ಜೊತೆ ಇದೆ. ಆ ಟೀಮ್ ನಲ್ಲಿ ಯಾರ್ಯಾರು ಇದ್ದಾರೆ ಅಂತ ನಾನು ಮೊದಲಿಗೆ ನಾನು ಒಬ್ಬರನ್ನ ಪರಿಚಯ ಮಾಡಿಸ್ಕೊಡ್ತೀನಿ. ರಜತ್ ಸಾಳಂಕಿ ಅಂತೇಳಿ ಅವರು ನಮ್ಮ ಪ್ರೊಡ್ಯೂಸರ್ ಪ್ರೊಡ್ಯೂಸರ್. ಅದೇ ರೀತಿ ಸುನೀಲ್ ವದತ್ ಅಂತೇಳಿ ಅವರು ಕೂಡ ಕೋ ಪ್ರೊಡ್ಯೂಸರ್. ಅದೇ ರೀತಿ ಸತೀಶ್ ಇಂಚರ ಅವರು ಫಿಲ್ಮ್ ಡಿಸ್ಟ್ರಿಬ್ಯೂಟರ್. ನಮ್ಮ ಜೊತೆ ಆ, ಮುಖ್ಯವಾಗಿ ಆ, ಭರತ್ ಸಾಗರ್ ಅಂತೇಳಿ ಈ ಫಿಲ್ಮಿನ ಹೀರೋ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಸರ್, ತಮ್ಮೆಲ್ಲರಿಗೂ ಕೂಡ Times of public ನ್ಯೂಸ್ಗೆ ಸ್ವಾಗತ. ತಮ್ಮೆಲ್ಲರನ್ನು ಈ ಸಂದರ್ಭದಲ್ಲಿ ಸ್ವಾಗತ ಮಾಡ್ತೀನಿ. ಈ ಕಾಲವೇ ಮೋಸಗಾರ ಅನ್ನೋ ಒಂದು ಚಲನಚಿತ್ರದ ಬಗ್ಗೆ ಮೊದಲಿಗೆ ನಾವು ಪ್ರೊಡ್ಯೂಸರ್ ಸುನೀಲ್ ವದತ್ ಅವ್ರನ್ನ ಮಾತಾಡ್ತೀವಿ. ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್, ಈ ಆ, ಕಾಲವೇ ಮೋಸಗಾರ ಅನ್ನೋ ಒಂದು ಚಲನಚಿತ್ರದ ಟೈಟಲ್ ಅನ್ನು ಹೆಂಗ್ ಆಯ್ಕೆ ಮಾಡ್ಕೊಂಡ್ರಿ?
ಸರ್, ಕಾಲವೇ ಮೋಸಗಾರ.
ಹ್ಮ್ ಎಸ್, ಹೇಳಿ ಸರ್.
ಕಾಲವೇ ಮೋಸಗಾರ ಅನ್ನೋ ಟೈಟಲ್ ನಮ್ಮ ಡೈರೆಕ್ಟರ್ ಫಸ್ಟ್ ಟೈಮ್ ನಾನು ಬಂದು ಹೇಳಿದಾಗ ನನಗೆ ಆಶ್ಚರ್ಯ ಆಯ್ತು.
ಹ್ಮ್ ಹ್ಮ್ ಹ್ಮ್
ಏನ್ ಟೈಟಲ್ ಇದು, ಈ ಟೈಟಲ್ ಹಿಂದ್ಗಡೆ ಏನಿದೆ, ಕತೆ ಏನಿದೆ ಅಂತ ನಾನು ಕೇಳಿದೆ.
ಹ್ಮ್
ಇದ್ರ ಬಗ್ಗೆ ಸುಮಾರು ಡಿಸ್ಕಷನ್ ಆದ್ಮೇಲೆ ನಾವು ಕಾಲವೇ ಮೋಸಗಾರ ಅನ್ನೋ ಟೈಟಲ್ ನಾವು ಆಯ್ಕೆ ಮಾಡ್ಕೊಳ್ಳೋದಾಯ್ತು. ಒಂದು ಕತೆಗೆ ಆಪ್ಟ್ ಆಗಿರೋ ಟೈಟಲ್ ಇದು, ಇಷ್ಟು ನಾನು ಹೇಳ್ಬಲ್ಲೆ.
ಹ್ಮ್
ಇನ್ನು ಕತೆ ಇದರಿಂದ ಒಂದು ಕಾಲ, ಆ ಕಾಲಕ್ಕೆ ಏನು ಮೋಸಗಾರ, ಒಂದು ಕಾಲ ಕಾಲಾಯ ತಸ್ಮೈ ನಮಃ ಅಂತ ಹೇಳ್ಬಿಟ್ಟು ನಾವು ಹೇಳಿದೆವು.
ಹ್ಮ್
ಆದ್ರೆ ಕಾಲವೇ ಮೋಸಗಾರ ಅಂತ ನಾವು ಹೇಳಕ್ ಹೊರಟಿದೀವಿ ಅಂದ್ರೆ ಇದ್ರಲ್ಲಿ ಒಂದು ಗಾಢವಾದ ಕತೆ ಇದೆ.
ಹ್ಮ್
ಸೊ ಅದಕ್ಕೊಂದು ಕಾರಣ ಇದೆ. ಸೊ ನಾವ್ ಯಾವತ್ತೂ ಹೇಳ್ತಾ ಇರ್ತೀವಿ, ಇವತ್ತು ನಮ್ಗೇನಾದ್ರು ಪ್ರಾಬ್ಲಮ್ ಆಗಿದೆ ಅಂತಂದ್ರೆ
ಹ್ಮ್ ಹ್ಮ್
ಈ ಟೈಮ್ ಸರಿಗಿಲ್ಲ ಅಂತ ಹೇಳ್ಬಿಟ್ಟು. ಅದೇ ತರನೇ ಇಲ್ಲೂ ಅಷ್ಟೇ, ಏನೇನ್ ಸಿಚುವೇಶನ್ ಪ್ಲೇ ಆಗ್ತಾ ಹೋಗುತ್ತೆ, ಆ ಸಿಚುವೇಶನ್ ಅಲ್ಲಿ ಏನೇನ್ ಕಷ್ಟಗಳು ಬರ್ತಾ ಹೋಗುತ್ತೆ, ಇದೇ ಕಾಲವೇ ಮೋಸಗಾರ. ಇನ್ನೂ ಒಂದ್ ಶಾರ್ಟ್ ಅಲ್ಲಿ ಹೇಳ್ಬೇಕು ಅಂತಂದ್ರೆ, ಒಬ್ಬ ಮನುಷ್ಯ ಏನಾದ್ರು
ಹ್ಮ್
ಅವನು ತಪ್ಪು ಮಾಡಿದಾನೆ ಅಥವಾ ಸರಿ ಮಾಡಿದಾನೆ ಅಂತಂದ್ರೆ ಅದೆರಡು ಟೈಮ್ ಅಂತ ಹೇಳ್ತೀವಿ ಸರ್ ನಾವು.
ಹ್ಮ್
ಸೊ ತಪ್ಪು ಮಾಡಿದೀವಿ ಅಂತಂದ್ರೆ ಆ ಟೈಮ್ ಮೋಸ ಆಗಿರುತ್ತೆ, ಮನುಷ್ಯ ತಪ್ಪಾಗಿರಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗೆ ಸೊ ಒಬ್ಬ ಮನುಷ್ಯನ ಜೊತೆಗೆ ಕಾಲ ಎಷ್ಟು ಕೆಟ್ಟದಾಗ ನಡ್ಕೊಳ್ಳುತ್ತೆ, ಅವ್ನು ಏನೇನ್ ಸಿಚುಯೇಷನ್ ಅಲ್ಲಿ ಬರ್ತಾನೆ ಆ ಕ್ಯಾರೆಕ್ಟರ್, ಅಥವಾ ಎಂಟೈರ್ ಆ ಕ್ಯಾರೆಕ್ಟರ್ಸ್ ಎಲ್ಲ ಏನೇನ್ ಸಿಚುಯೇಷನ್ ಅಲ್ಲಿ ಬರುತ್ತೆ ಅನ್ನೋದೇ ಒಂದ್ ಕತೆ.
ಹ್ಮ್
ಆ ಕತೆಗೆ ಆಪ್ಟ್ ಆಗಿರೋ ಟೈಟಲ್ ಕೊಟ್ಟಿದ್ದಾರೆ ನಮ್ಮ ಡೈರೆಕ್ಟರ್. ಆಕ್ಚುಲಿ ನಮ್ಮ ಡೈರೆಕ್ಟರ್ thanks ಹೇಳ್ಬೇಕು ನಾವೆಲ್ಲ.
ಇದಕ್ಕೆ ಡೈರೆಕ್ಟರ್ ಯಾರು ಸರ್ ಇವರು?
ಸರ್, ಡೈರೆಕ್ಟರ್ ಸಂಜಯ್ ಎಸ್ ಪುರಾಣಿಕ್ ಅಂತ ಹೇಳಿ.
ಹಾ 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 ಹ್ಮ್
ಸೊ ಅವರು ನಾರ್ತ್ ಕರ್ನಾಟಕದವ್ರೆ.
ಅವ್ರು ಮುಂಚೆ ತೆಲುಗು ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಿದ್ರು.
Okay sir.
So Kannada ಇಂಡಸ್ಟ್ರಿಯಲ್ಲೂ ಬಂದು ವರ್ಕ್ ಮಾಡಿದ್ರು.
ಹ್ಮ್
ಟೆಕ್ನಿಕಲಿ ಗ್ರಾಜುಯೇಟ್ ಇದ್ದಾರೆ ಅವರು.
ಹ್ಮ್ ಹ್ಮ್
ಸೊ ನಾವೆಲ್ಲರೂ ಅವ್ರ ಅಂಡರಲ್ಲಿ ಸಿನಿಮಾ ಮಾಡೋದಾಯ್ತು.
Okay sir.
Unfortunately ಅವರು ಸಿನಿಮಾ ಬಿಡುಗಡೆ ಹಂತದಲ್ಲಿ ಟೆಕ್ನಿಕಲ್ ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ ಅವ್ರು ಬರೋಕ್ಕಾಗಿಲ್ಲ.
ಹಾಂ, ಬರೋಕ್ಕಾಗಿಲ್ಲ.
ಡೆಫಿನೆಟ್ಲಿ ನೆಕ್ಸ್ಟ್ ಇಂಟರ್ವ್ಯೂ ಅಲ್ಲಿ ನಾವು ನಿಮಗೆ ಅವ್ರು ಟ್ರೈ ಮಾಡಿರ್ತೀವಿ.
Okay sir.
Thank you.
ಹಾಗೆ ಸರ್, ಈ ಕಥೆನ ಈ ಫಿಲ್ಮ್ ಕಾಲವೇ ಮೋಸಗಾರ ಅನ್ನೋ ಒಂದು ಚಲನಚಿತ್ರನ ರೆಡಿ ಮಾಡ್ಲಿಕ್ಕೆ ಎಷ್ಟು ಟೈಮ್ ತಗೊಂಡ್ರಿ ಮತ್ತೆ ಯಾವ್ಯಾವ ಲೊಕೇಶನ್ಗೆ ಹೋಗಿ ನೀವು ಶೂಟ್ ಮಾಡ್ಬೇಕಂತ ಸನ್ನಿವೇಶಗಳು ಬಂದು, ಆ ಸನ್ನಿವೇಶ ಈಗ ಲೊಕೇಶನ್ ಶೂಟ್ ಮಾಡೋ ಹೊತ್ನಾಗ ನಿಮ್ಗೆ ಏನೇನು ಅಡೆತಡೆಗಳು ಬಂದು ನಮ್ಮ ವೀಕ್ಷಕರಿಗೋಸ್ಕರ?
ಡೆಫಿನೆಟ್ಲಿ ಸರ್, ಕಾಲವೇ ಮೋಸಗಾರ ಅನ್ನೋ ಸಿನಿಮಾ ಶೂಟ್ ನಾವು ಅರೌಂಡ್ ಒಂದು ಏಯ್ಟಿ ಎಂಬತ್ತು ದಿನ ನಾವು ಶೂಟ್ ಮಾಡಿದ್ವಿ, ಏಯ್ಟಿ ಪ್ಲಸ್ ಡೇಸ್.
ಹ್ಮ್
ಸೊ ನಾವು ಶೂಟ್ ಮಾಡೋಕ್ಕೆ ಟೈಮ್ ತಗೊಂಡಿರೋದು ಒಂದೂವರೆ ವರ್ಷ ಸರ್.
ಹ್ಮ್ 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 ಹ್ಮ್
ನಮ್ಮ ಡೈರೆಕ್ಟರ್ ಆಗಲಿ, ನಮ್ಮ ಹೀರೋ ಸಾಹೇಬ್ರು ಭರತ್ ಸಾಗರ್ ಅವರಾಗ್ಲಿ, ಒಂದೇ ಒಂದು ಶಾರ್ಟ್ಗೂ ಕಾಂಪ್ರಮೈಸ್ ಆಗಲ್ಲ ಅವರು.
ಹ್ಮ್ ಹ್ಮ್
ಒಂದೇ ಒಂದು ಅನ್ಕೊಂಡಿದ್ದು ತೆರೆಗೆ ಬಂದಿಲ್ಲ ಅವತ್ತು, ಸಿಕ್ಕಿಲ್ಲ ಅಂತಂದ್ರೆ they don't compromise sir.
ಹ್ಮ್
ಅದು ನಂಗೆ ತುಂಬಾ ಇಷ್ಟ ಆಯ್ತು.
ಹ್ಮ್
ಸೊ ಒಂದು ಹೊಸಬ್ರು ಹೊಸ ಅಟೆಂಪ್ಟ್ ಅನ್ನೋ ತರ ಇರ್ಲಿಲ್ಲ, ಎಲ್ಲ ನಮ್ಗೆಲ್ಲ ದಿಗ್ಗಜರ ಸಪೋರ್ಟ್ ನಮ್ಮ ಹಿಂದೆ ನಿಂತಿದ್ರು. ಫೈಟ್ ಮಾಸ್ಟರ್ಸ್ ಆಗಿರ್ಲಿ, ಡ್ಯಾನ್ಸ್ ಮಾಸ್ಟರ್ಸ್ ಆಗಿರ್ಲಿ, ಮ್ಯೂಸಿಷಿಯನ್ಸ್ ಆಗಿರ್ಲಿ, ಸೊ ಎಲ್ಲ ದೊಡ್ಡ ದೊಡ್ಡ ದಿಗ್ಗಜರೇ ನಮ್ಗೆ ನಿಂತು ಕೈ ಇಟ್ಕೊಂಡು ನಡ್ಸ್ಕೊಂಡು ಬಂದು ಈ ಸಿನಿಮಾ ಮಾಡಿಸ್ಕೊಟ್ಟಿದ್ರು ಸರ್.
ಹ್ಮ್ ಹ್ಮ್ ಹ್ಮ್
ನನ್ನೆಲ್ಲ ಇಂಟ್ರೊಡ್ಯೂಸ್ ಪ್ರೊಡ್ಯೂಸರ್ ಸಾಹೇಬ್ರಾಗ್ಲಿ, ನಾನ್ ಕೋ ಪ್ರೊಡ್ಯೂಸರ್ ಆಗ್ಲಿ, ನಮ್ಮ ಹೀರೋ ಸಾಹೇಬ್ರಾಗ್ಲಿ, ನಾವೆಲ್ಲ ನಮ್ಮ ಡೈರೆಕ್ಟರ್ ಆಗ್ಲಿ, ನಾವು ಹೊಸ ಹುಡುಗರು ಆಗ್ತೀವಿ.
ಹ್ಮ್
ಸೊ ನಮ್ನೆಲ್ಲ ಕರ್ಕೊಂಬಂದು ಇಲ್ಲಿ ಇವತ್ತು ನಿಮ್ ಮುಂದೆ ನಿಲ್ಸಕ್ ಕಾರಣ ಇದರಿಂದ ದಿಗ್ಗಜರಿದ್ದಾರೆ ಸರ್.
Okay sir.
ಈಗ ನಾವು ನಾಳೆ ಮುಂದೆ ಇಲ್ಲಿ ತಗೊಂಡ್ಬಿಟ್ಟು ಧೈರ್ಯವಾಗಿ ಹೋಗ್ತಾ ಇದೀವಿ ಅಂತಂದ್ರೆ, ಸೊ ಸತೀಶ್ ಅಣ್ಣ ಅಂತ ಡಿಸ್ಟ್ರಿಬ್ಯೂಟರ್ಗಳು ನಾನ್ ನಾನ್ ಬಂದು ನಿಮ್ ಜೊತೆ ನಿಲ್ತೀನಿ.
ಹ್ಮ್ ಅದೇ ಅದೇ.
ಅವ್ರು ಸುಮಾರು ದೊಡ್ಡ ದೊಡ್ಡ ಸಿನಿಮಾ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಗಾಂಧಿನಗರಲ್ಲಿ ದೊಡ್ಡ ದೊಡ್ಡ ಸಿನಿಮಾ ಸಕ್ಸಸ್ ನೋಡಿರೋರು, ದೊಡ್ಡ ದೊಡ್ಡ ಸಿನಿಮಾಗಳನ್ನ ರಿಲೀಸ್ ಮಾಡಿರೋರು.
ಹ್ಮ್
ನಾನ್ ಬಂದು ನಿಲ್ತೀನಿ ನಿಮ್ ಸಿನಿಮಾ ರಿಲೀಸ್ ಮಾಡೋಣ ಅಂತ. ಸೊ ಅಲ್ಲಿಂದನೂ ಇವತ್ತವರೆಗೂ ಎಲ್ಲ ದಿಗ್ಗಜರೇ ನಮ್ ಜೊತೆ ನಿಂತಿದ್ದಾರೆ ಸರ್. ಈ ಆಶೀರ್ವಾದ ಇದೆ. ಇದು ನಮ್ ಜರ್ನಿ
ಹ್ಮ್ ಇದರಲ್ಲಿ ಪಾತ್ರವರ್ಗಗಳು ಎಷ್ಟು ಜನ ಇದ್ದಾರೆ
ಸರ್. ಇದ್ರಲ್ಲಿ ಪಾತ್ರ ಸುಮಾರು ಇದೆ ಸರ್. ಇದ್ರಲ್ಲಿ ಐದು ಫೈಟ್ಸ್ ಇದೆ, ಐದು ವಿಲನ್ಸ್ ತಂಡಗಳಿದೆ ಸರ್.
ಹ್ಮ್ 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 ಹ್ಮ್
ಸೊ ಆರು ಸಾಂಗ್ಸ್ ಇದೆ, ಐದು ಆರು ಸಾಂಗು ಸೂಪರ್ ಡೂಪರ್ ಒಳ್ಳೆ ಮ್ಯೂಸಿಕ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಲೋಕೇಶ್ ಅವರು ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ.
ಹ್ಮ್
ಅದನ್ನ ಹೆಣೆದ್ಬಿಟ್ಟು ಅದನ್ನ ಟೋಟಲ್ ಔಟ್ಪುಟ್ ಮಾಡ್ಕೊಡಕ್ಕೆ ನಮ್ ಸಂಜಯ್ ಥಾಮಸ್ ಅವರು ನಮ್ ಬಿ ಜಿ ಎಂ ಮಾಡಿಕೊಟ್ಟು ಅದನ್ನ ಎ ಆರ್ ರೆಹಮಾನ್ ಸ್ಟುಡಿಯೋಸ್ ಅಲ್ಲಿ, ಎ ಆರ್ ರೆಹಮಾನ್ ಸ್ಟುಡಿಯೋಸ್ ಚೆನ್ನೈಯಿಂದ ನಮ್ಗೆ ಮ್ಯೂಸಿಕ್ ಅಲ್ಲಿಂದಲೂ ಸಪೋರ್ಟ್ ಸಿಕ್ತು.
ಹ್ಮ್ ಹ್ಮ್
ನಾನು ಹೇಳಿದೆ ನಿಮ್ಗೆ ದಿಗ್ಗಜರೆಲ್ಲ ನಮ್ ಹಿಂದೆ ನಿಂತಿದ್ದಾರೆ ಅಂತ.
ಹ್ಮ್
ಸೊ ಎ ಆರ್ ರೆಹಮಾನ್ ಅಂತ ಸ್ಟುಡಿಯೋ ತಂಡದವರು, ಟೆಕ್ನಿಷಿಯನ್ಸ್, ಇಂಡಿಯಾಸ್ ಬೆಸ್ಟ್ ಟೆಕ್ನಿಷಿಯನ್ ಒಬ್ರು ಇದ್ದಾರೆ. ಅವ್ರು ನಮ್ಮ ಸಿನಿಮಾ ಪರ್ಸನಲಿ ತಗೊಂಡ್ಬಿಟ್ಟು ಅವ್ರು ನಮ್ಗೆ ಸಿನಿಮಾ ಮಾಡ್ಕೊಟ್ಟಿದ್ದಾಯ್ತು.
ಹ್ಮ್
ಅಲ್ಲಿ ನಾವು ಕುತ್ಕೊಂಡಾಗ ಅವ್ರು ತುಂಬಾ ಖುಷಿ ಪಟ್ರು.
ಹ್ಮ್
ಸೊ ಹೊಸಬ್ರು ಅಂತ ಬರ್ತಾರೆ, ಸುಮ್ಮನೆ ಏನೋ ಒಂದು ಮಾಡೋ ಹೋಗ್ತಾರೆ, ನೀವು ಇಷ್ಟು ಟೈಮ್ ತಗೊಂಡು ಇಷ್ಟೆಲ್ಲ ನಮ್ ಜೊತೆಗೆ ಎಷ್ಟೋ ತಲೆ ತಿಂದ್ಬಿಟ್ಟಿದ್ದೀರಿ ಸರ್, ನಮ್ಗೆ ಇದು ಹಿಂಗ್ ಬೇಕು ಹಿಂಗ್ ಬೇಕು ಅಂತ.
ಹ್ಮ್
ಯಾವುದೇ ದೊಡ್ಡ ಸಿನಿಮಾಗೂ ಒಂದ್ ದೊಡ್ಡ ಸ್ಟಾರ್ ಸಿನಿಮಾ ಕಡಿಮೆ ಇಲ್ಲ ಸರ್, ಯಾವುದೇ ಆಂಗಲ್ ಅಲ್ಲಿ.
ಸೊ ಯಾವುದೇ ಆಂಗಲ್ ಅಲ್ಲೂ ನಿಮ್ಗೆ ಕಡಿಮೆ ಅನ್ಸಲ್ಲ. ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಸಿನಿಮಾ, ಒಂದು ಒಳ್ಳೆ ಕತೆ sir.
Okay sir, indoor shooting ಯಾವ ಕಂಟ್ರಿ, ಯಾವ ಸ್ಟುಡಿಯೋದಲ್ಲಿ ಆಯ್ತು?
ಸರ್, ಇಂಡೋರ್ ಶೂಟಿಂಗ್ ಆಲ್ಮೋಸ್ಟ್ ನಾವು ಬೆಂಗಳೂರು ಸುತ್ತಮುತ್ತಲು ಬೆಂಗಳೂರು ನಾವು ಶೂಟ್ ಮಾಡಿದ್ವಿ.
ಹ್ಮ್ ಹ್ಮ್
ಕರ್ನಾಟಕ ರಾಜ್ಯಾದ್ಯಂತನೂ ಶೂಟ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ರೋಡ್ ಸೈಡ್ ಶಾರ್ಟ್ಸ್ ಆಗಿರ್ಲಿ, ನಾವು ಸಾಂಗ್ಸ್ ಮಾಡಿರೋದಾಗಿರ್ಲಿ, ಇದ್ರಲ್ಲಿ ಒಂದು ಎಂಟರಿಂದ ಹತ್ತು ಸೆಟ್ ಹಾಕಿದ್ವಿ ಸರ್ ನಾವು.
ಹ್ಮ್ ಹ್ಮ್
ಸೊ ಒಂದು ಬಾರ್ ಸೆಟಪ್ ಆಗಿರ್ಲಿ, ಪಬ್ ಸೆಟಪ್ ಆಗಿರ್ಲಿ, ಫೈಟ್ ಸಿಕ್ಸ್ ಸೆಟಪ್ಸ್ ಆಗಿರ್ಲಿ, ಒಂದು ಮ್ಯೂಸಿಕ್ ಇದ್ರಲ್ಲಿ ಒಂದು ಏನಂತಂದ್ರೆ ಒಂದು ಒಂದು ಡಿಫ್ರೆಂಟ್ ಆಗಿ ಒಂದು ಮ್ಯೂಸಿಕ್ ಕ್ಲಾಸ್ ಸೆಟಪ್ ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್
ಒಂದು ಬ್ಯೂಟಿಫುಲ್ ಆಗಿ ಹೀರೋಯಿನ್ ಇಂಟ್ರಡಕ್ಷನ್ ಆಗಿರ್ಲಿ, hero hero heroine love situations ಆಗಿರ್ಲಿ, ಒಂದಷ್ಟು ಕಾಮಿಡಿ ಸೀನ್ಸ್ ಆಗಿರ್ಲಿ, ಸೊ ಈ ತರ ನಾವು ಸೆಟ್ ಅಲ್ಲೇ ಮಾಡಿರೋದು ಸರ್.
ಹ್ಮ್
ಇಂಡೋರು ಮಾಡಿದೀವಿ, ಡೆಫಿನೆಟ್ಲಿ ಸೆಟ್ಟು ಮಾಡಿದೀವಿ, ಸುಮಾರು ಲೊಕೇಶನ್ಸ್ ಔಟ್ಡೋರ್ ಲೊಕೇಶನ್ಸ್ ಮಾಡಿದೀವಿ, ರೋಡ್ ಸೈಡ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಈ ತರ ಕರ್ನಾಟಕ ರಾಜ್ಯ ಅಂತ ಶೂಟ್ ಮಾಡಿದ್ವಿ. ನಾವು ಕರ್ನಾಟಕ ಬಿಟ್ಟು ಎಲ್ಲೂ ಬೇರೆ ಕಡೆ ಶೂಟ್ ಮಾಡಿಲ್ಲ ಸರ್.
ಹೌದು
ನಮಗೆ ಸಾಕಷ್ಟು ಲೊಕೇಶನ್ಗಳು ಇಲ್ಲಿದೆ. ನಾವೆಲ್ಲ ಕರ್ನಾಟಕ ನೋಡಿರೋದ್ರಿಂದ ನಾವು ನೀಟಾಗಿ ಕರ್ನಾಟಕನ ಎಕ್ಸ್ಪ್ಲೋರ್ ಮಾಡಿದೀವಿ ಸರ್.
ಸರ್. ಹ್ಮ್ ಎಷ್ಟು ಭಾಷೆಯಲ್ಲಿ ಇದನ್ನ?
ಎಸ್ ಸರ್, ಭಾಷೆಗೆ ಬಂದಾಗ ಇವತ್ತಿನ ಟ್ರೆಂಡಿಗೆ ನಾವು ಇದನ್ನ ಎಂಟೈರ್ ನೈನ್ ಲ್ಯಾಂಗ್ವೇಜಸ್ ನಾವು ಒಂಬತ್ತು ಲ್ಯಾಂಗ್ವೇಜಸ್ ನಾವು ಓ ಟಿ ಟಿ ಅಲ್ಲಿ ರಿಲೀಸ್ ಮಾಡ್ತಾ ಇದೀವಿ.
ಒಂಬತ್ತು ಬಾ ಹಾ ಹ್ಮ್ ಅದು ಏನೋ ಒಂದು ಹೊಸ ವಿಷಯ ಕೇಳಿದ್ರೆ ಸರ್, ಯಾರು ಮಾಡಿಲ್ಲ ಅದನ್ನ.
ಎಸ್ ಸರ್, ಹೌದು ಸರ್.
ಆ ತರ ಒಂದು ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ನೀವು ಮಾಡ್ತಾ ಇದ್ದೀರಿ.
ಪ್ರಪ್ರಥಮವಾಗಿ ನಾವು ಒಂಬತ್ತು ಲ್ಯಾಂಗ್ವೇಜ್ ನಾವು ಶೂಟ್ ಮಾಡ್ತಾ ಇದೀವಿ.
ಹ್ಮ್
ಸೊ ಈ nine languages O T T ಅಲ್ಲಿ ಬರ್ತಾ ಇದೆ.
ಹ್ಮ್ ಏನ್ ಸರ್ ಅದು ಓ ಟಿ ಟಿ ಅನ್ನೋ ನಮ್ಮ ವೀಕ್ಷಕರಿಗೆ ಗೊತ್ತಿಲ್ಲ ಅದು.
ಹೇಳ್ತೀನಿ ಸರ್, ಅದ್ರದ್ದೊಂದು ಕಾನ್ಸೆಪ್ಟ್ ನಾನು ಹೇಳ್ತೀನಿ. ಈ ಥಿಯೇಟ್ರಿಕಲ್ ರಿಲೀಸ್ ಬಗ್ಗೆ ಒಂಬತ್ತು ಲ್ಯಾಂಗ್ವೇಜ್ ನಾವು ಮಾಡ್ತಾ ಇದೀವಿ.
ಹ್ಮ್
ಒಂಬತ್ತು ಲ್ಯಾಂಗ್ವೇಜ್ ಓ ಟಿ ಟಿ ಬರುತ್ತೆ.
ಹ್ಮ್
ಸೌತ್ ಇಂಡಿಯನ್ ಲ್ಯಾಂಗ್ವೇಜ್ ನಾವು ಥಿಯೇಟ್ರಿಕಲ್ ಮಾಡ್ತಾ ಇದೀವಿ.
ಹ್ಮ್
ಸತೀಶ್ ಅಣ್ಣ ಅದನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ಅವ್ರ ನೇತೃತ್ವದಲ್ಲಿ ನಡೆಯುತ್ತೆ theatrical release.
ಹ್ಮ್ ಹಾ
So O T T release ಏನಿದೆ ನಾವು ಎಲ್ಲರೂ ಸೇರ್ಬಿಟ್ಟು ಮಾಡ್ತಾ ಇದೀವಿ. ಒಂಬತ್ತು ಲ್ಯಾಂಗ್ವೇಜಸ್ ಬರ್ತಾ ಇದೆ sir. So O T T ಬಗ್ಗೆ ನೀವು ಪ್ರಶ್ನೆ ಕೇಳಿದ್ರೆ, ಹಾ ಥಿಯೇಟ್ರಿಕಲ್, ಹಾ ಸರಿ ಸರ್.
ಅವ್ರನ್ನೇ ಕೇಳ್ತೀನಿ, ಹ್ಮ್ ಸತೀಶ್ ಸತೀಶ್ ಅವ್ರನ್ನೇ ಕೇಳ್ತೀನಿ. ಸರ್, ಇದನ್ನ ನೀವು ರಿಲೀಸ್ ಮಾಡ್ಬೇಕಂತೇಳಿ ಅಂದ್ರೆ ಇದನ್ನ ನೀವು ಯಾಕೆ ಇದನ್ನ ತಗೊಂಡ್ರಿ? ಹೊಸ ಫಿಲ್ಮ್ ಆಗಿರೋದ್ರಿಂದ ನೀವು ಇದನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಸರ್, ನಾನು ಆ್ಯಕ್ಚುಲಿ ನಾನು ಗಾಂಧಿನಗರದಲ್ಲಿ ವಿತರಕನಾಗಿ ಸುಮಾರು ವರ್ಷಗಳಿಂದ ಆಯಿತು.
ಹ್ಮ್
ನಾವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ದೊಡ್ಡ ದೊಡ್ಡ ಪಿಕ್ಚರ್ಗಳನ್ನ ಮಾಡ್ಕೊಂಡ್ಬಂದ್ವಿ. ಅದರಲ್ಲೂ ಅಪ್ಪು ಸಾರ್ದಂತೂ ನಾವು ಏಳೆಂಟು ಪಿಕ್ಚರ್ ಮಾಡಿದ್ವಿ ನಮ್ಮ ಇಂಚರ ಫಿಲ್ಮ್ಸಲ್ಲಿ.
ಹ್ಮ್ ಹ್ಮ್
ಈ ಪಿಕ್ಚರ್ ಏನಕ್ಕೆ ಅಂದರೆ ಭರತ್ ಸಾಗರ್ ಅವರು ನನಗೆ ಭಾಳ ಆಪ್ತರವರು ಅವಾಗಿಂದ.
ಹ್ಮ್ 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 ಹ್ಮ್
ಅವ್ರ ಶೂಟಿಂಗ್ ಎಲ್ಲ ನಾನು ಹೋಗ್ತಿದ್ದೆ. ಎಲ್ಲ ಆದಮೇಲೆ ನನಗೂ ಅದಾದ್ಮೇಲೆ ಅಪ್ಪು ಸಾರ್ ಆದ್ಮೇಲೆ ಬೇರೆ ಪಿಕ್ಚರ್ ತೊಗೊಂಡೆ.
ಹ್ಮ್ ಹ್ಮ್
ಗ್ಯಾಂಬ್ಲಿಂಗ್ ಥರ ಇದೆ, ಒಂದ್ರಲ್ಲಿ ಬರುತ್ತೆ ಒಂದ್ರಲ್ಲಿ ಹೋಗುತ್ತೆ, ಆ ರೀತಿನಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ರೀತಿ ಇದ್ದಾಗ ಈ ಸಿನಿಮಾ ನೋಡಿದೆ, ನಂಗೆ ಭಾಳ ಇಷ್ಟ ಆಯಿತು.
ಹ್ಮ್
ಇದನ್ನ ಯಾಕೆ ಮಾಡ್ಕೊಡುದು ಅಂತ ಏನು ಮಾಡಿದೆ ನಾನು, ಇಲ್ಲ ಫೈಟ್ಸ್ ಚೆನ್ನಾಗಿದೆ, ಆಮೇಲೆ ಸಾಂಗ್ಸು, ಲೊಕೇಶನ್ನು, ಆಮೇಲೆ ಪಿಕ್ಚರ್ ಒಂದು ಸೆಂಟಿಮೆಂಟ್ ಮೂವಿ ಭಾಳ ಇಷ್ಟ ಆಯ್ತು ನನಗೆ.
ಏನ್ ಇಷ್ಟ ಆಯ್ತು ಸರ್ ಇದರಲ್ಲಿ ಕಂಟೆಂಟ್ಸ್ ಏನ್ ಇಷ್ಟ? ಹ್ಮ್ ಹ್ಮ್ ಹ್ಮ್
ಸೊ ಈ ಸ್ಟೋರಿ ಆಗಲಿ, ಆಮೇಲೆ ಆ್ಯಕ್ಟಿಂಗ್ ಆಗಲಿ ಎಲ್ಲ ಭಾಳ ಚೆನ್ನಾಗಿದೆ.
ಓಕೆ ಸರ್. ಹ್ಮ್
ಆದರೆ ನನಗೆ ಒಂದು ಒಂದು ನೋಡೋಣ ಇದು ಅಂತ ಒಂದು ಮಾಡಿದ್ದೀನಿ. ಸೌತ್ ಇಂಡಿಯಾದಲ್ಲಿ ಒಂದು ಐನೂರು ಥಿಯೇಟರ್ ರಿಲೀಸ್ ಮಾಡಿಸ್ತಾ ಇದ್ದೀನಿ.
ಓಕೆ ಸರ್, ಮತ್ತೆ ಬೇರೆ ಕಂಟ್ರಿಗಳಿಗೂ ಏಕಕಾಲಕ್ಕೆ ರಿಲೀಸ್?
ಹ್ಞೂ ಏಕಕಾಲಕ್ಕೆ ರಿಲೀಸ್ ಮಾಡ್ತಾ ಇದ್ದೀವಿ, ರಿಲೀಸ್ ಮಾಡ್ತಾ ಇದ್ದೀವಿ.
ಹ್ಮ್
ಇದರಿಂದ ಪಿಕ್ಚರ್ ನನಗೇನೋ ಇದು ಒಂದು ಒಂದು ಒಳ್ಳೆ ಚಿತ್ರ ಅನ್ನಿಸ್ಕೊಳ್ಳೋದ್ರಲ್ಲಿ
ಹ್ಮ್
ಆಶ್ಚರ್ಯ ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ.
ಹ್ಮ್
ನೋಡೋಣ ಇದು ಯಾವ ಥರ ಅಂತ.
ಓಕೆ ಸರ್. ಹಾಗೆ ನಮ್ಮ ಹೀರೋ ಆದಂತ ಭರತ್ ಸಾಗರ್ ಅವರು ಮಾತಾಡ್ತಾರೆ. ಸರ್, ಇದರಲ್ಲಿ ನಿಮ್ದು ಯಾವ ತರ ಕ್ಯಾರೆಕ್ಟರ್?
ಸೊ ಇದ್ರಲ್ಲಿ ಬಂದು ನನ್ನ ಕ್ಯಾರೆಕ್ಟರ್ ಅಂದ್ರೆ ಒಂದು ನೀವು ಲವರ್ ಬಾಯ್ ಆಗು ನೋಡ್ಬೋದು, ಒಬ್ಬ ಮಾಸ್ ಆಗು ನೋಡ್ಬೋದು, ಕ್ಲಾಸ್ ಆಗು ನೋಡ್ಬೋದು.
ಹ್ಮ್ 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 ಹ್ಮ್
ಆ ಸಿನಿಮಾದನ್ನ ನೋಡ್ಬೇಕಾರೆ ಪ್ರತಿಯೊಂದು ನಿಮ್ಗೆ ಒಂದು ಎಮೋಷನಲ್ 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 ಕುತ್ಕೊಂಡು ಎಮೋಷನಲ್ ಫೀಲ್ ಆಗೋ ಥರ ಒಂದು ಭರತ್ ಸಾಗರ್ ನೋಡ್ಬೋದು.
ಹ್ಮ್ ಹ್ಮ್
ಲವ್ ಅಂದ್ರೆ ಲವ್ ಅಲ್ಲಿ ಫೀಲ್ ಆಗೋ ಥರ ಪ್ರತಿಯೊಂದನ್ನು ನೋಡ್ಬೋದು.
ಹ್ಮ್
ಪ್ರತಿ ಮನೆಯಲ್ಲೂ ಒಬ್ಬ ಭರತ್ ಸಾಗರ್ ಇರ್ತಾರೆ.
ಪ್ರತಿ ಮನೆಯಲ್ಲೂ ನೀವು
ಹ್ಮ್ ಹ್ಮ್
ಆ ಬ- ಅದನ್ನ ಎಕ್ಸ್ಪ್ಲೋರ್ ಮಾಡಕ್ ಪ್ರಯತ್ನ ಪಟ್ಟಿದೀವಿ.
ನೋಡೋ ಖಂಡಿತ ಅದೆಲ್ಲ ಡೈರೆಕ್ಟರ್ ಪಾಪ thanks ಹೇಳಬೇಕು, because ಅವ್ರು ಆ ಥರ ತೋರಿಸಿದ್ದಾರೆ.
ಹ್ಮ್ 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 ಹ್ಮ್
ಪ್ರತಿಯೊಂದು ಒಂದು ಮನೆ ನಡೆಯೋದು ಮನೆ ನಡೆಯುತ್ತೆ ಗೊತ್ತಾ, ಎಲ್ಲಾ ಥರ ಫ್ಯಾಮಿಲಿ ಡ್ರಾಮಾಸ್ ಪ್ರತಿಯೊಂದು ಅದು ಎಲ್ಲಾ ಥರ ಇನ್ವಾಲ್ವ್ಮೆಂಟ್ ಆಗಿರ್ತಕ್ಕಂಥ ಒಂದು ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ.
ಹ್ಮ್ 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 ಇದರಲ್ಲಿ ಕಾಲವೇ ಮೋಸಗಾರ ಅನ್ನೋ ಒಂದು ಚಲನಚಿತ್ರಕ್ಕೆ ಪೂರ್ವ ನಿಮ್ಗೆ ಬಂದಾಗ, ಆಫರ್ ಬಂದಾಗ ನೀವು ಇದಕ್ಕೆ ಯಾವ ರೀತಿ ತಯಾರು ಮಾಡ್ಕೊಂಡ್ರಿ?
ಇಲ್ಲ, ಫಸ್ಟ್ ನಾನು ಜಿಮ್ನಾಸ್ಟಿಕ್ ಜಿಮ್ಮು ಜಿಮ್ನಾಸ್ಟಿಕ್ಕು ಫೈಟ್ ಇದೆಲ್ಲ ಮಾಡ್ಬೇಕಾದ್ರೆ ಒಂದು ಕಾಲ್ ಬಂತು.
ಹ್ಮ್
ಕಾಲ್ ಬಂದಾಗ ಈ ಥರ ಒಂದು ಸಿನಿಮಾ ಬಂದಿದೆಪ್ಪ ಅಂತಂದ್ರೆ ಯಾರೋ ಡೈರೆಕ್ಟರ್ ಕಾಲ್ ಮಾಡ್ತಿಲ್ಲ ಅಂತ ಒಬ್ಬ ಮ್ಯೂಚುವಲ್ ಫ್ರೆಂಡ್ ಈ ಥರ ಕಾಲ್ ಮಾಡಿದಾಗ ಹೋದೆ, ಕುತ್ಕೊಂಡು ಕತೆ ಕೇಳಿದೆ.
ಹ್ಮ್ ಹ್ಮ್
ಫಸ್ಟು ಕತೆ ಕೇಳ್ತಿದ್ದಂಗೆ ನಾನು ತುಂಬಾ ಕತೆಲೇ ಇನ್ವಾಲ್ವ್ಮೆಂಟ್ ಆಗ್ಬಿಟ್ಟೆ.
ಹ್ಮ್
ಅಂದ್ರೆ ಅಷ್ಟು ಚೆನ್ನಾಗಿತ್ತು ಕತೆ.
ಹ್ಮ್ ಹ್ಮ್
ಅವ್ರಿದ್ದರು ಡೈರೆಕ್ಟ್ ನೋಡ್ತಿದ್ದಂಗೆ ನೀನೇನು ಮಾಡ್ಬೇಕಪ್ಪ, ಈ ಸಿನಿಮಾ ಕರೆಕ್ಟ್ ಆಗಿದೆ, ಕಾಲವೇ ಮೋಸಗಾರ ಸಿನಿಮಾಕ್ಕೆ ಭರತ್ ಸಾಗರ ಹೀರೋ ಅಲ್ಲೇ ಫಿಕ್ಸ್ ಮಾಡಿದ್ರು.
ಹ್ಮ್ ಹ್ಮ್
ಡೇಟ್ಸ್ ಹೇಳ್ತೀನಿ ಅಂತ ಡೇಟ್ಸ್ ಹೇಳಿ ತುಂಬಾ ಖುಷಿ ಆಯ್ತು.
ಹ್ಮ್
ನಾನು ಕೂಡ ಇನ್ವಾಲ್ವ್ ಆಗ್ತಾ ಇದ್ದೆ.
ಹ್ಮ್ ಓಕೆ ಸರ್. ಈ ಮೊದಲು ನೀವು ಯಾವ ಸಿನಿಮಾಗಳನ್ನು ಅಥವಾ
ಹಿಂದೆ ಒಂದು ಸಿನಿಮಾ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಸಿನಿಮಾ, ನಾನು ಮಯೂರಿ ಸಂಚಾರಿ ವಿಜಯ್ ಮಾಡ್ತಿರೋ ಒಂದು ಸಿನಿಮಾ, ಅದ್ರ ಗೆಸ್ಟ್ ರೋಲ್ ಆಗಿ ಮಾಡಿದ್ದೆ.
ಹ್ಮ್ ಹ್ಮ್
ಅದಾದ ನಂತರ ನೆಕ್ಸ್ಟ್ ಸೆಕೆಂಡ್ ಹೀರೋ ಆಗಿ ಮಾಯಾನಗರಿ ಮಾಡಿದ್ದೆ.
ಹ್ಮ್ ಮಾಯನಗರಿ
ಮಾಯಾನಗರಿ ಸಿನಿಮಾ ರೀಸೆಂಟಾಗಿ ಒಂದು ಅದು ಒಂದು ಇಪ್ಪತ್ತೈದು ಮೂವತ್ತು ದಿನ ಓಡ್ತು ಸಿನಿಮಾ ಥಿಯೇಟರ್, ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಬಂತು.
ಬಂದಿದೆ. ಹ್ಮ್
ಅದಕ್ಕೂ ಅರ್ಜುನ್ ಜನ್ಯ ಮ್ಯೂಸಿಕ್ಕು, ಒಳ್ಳೆ ದೊಡ್ಡ ದೊಡ್ಡ ಕಲಾವಿದರು ಅದಕ್ಕೂ ಮಾಡಿದ್ರು.
ಹ್ಮ್ ಹ್ಮ್
ಅದಾದ ನಂತರ ನನ್ನ ಮೇನ್ ಸಿನಿಮಾ, ನನ್ನ ಸಿನಿಮಾ ಇದು ಕಾಲವೇ ಮೋಸಗಾರ ರಿಲೀಸ್ ಆಯ್ತು.
ಹ್ಮ್ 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 ಈ ಕಾಲವೇ ಮೋಸಗಾರ ಅನ್ನೋ ಒಂದು ಟೈಟಲ್ ಏನ್ ಅನಿಸ್ತು ನಿಮ್ಗೆ? ಪ್ರಥಮ ಒಗ್ಗೊಳ್ಳಬೇಕಾದಾಗ ಈ ಟೈಟಲ್ ನೋಡಿ ನಿಮ್ಗೆ ಹೆಂಗ್ ಏನ್ ಅನಿಸ್ತು?
ಪಕ್ಕ ಇದು ಮಾಡಿದ್ರೆ ನನಗೆ ಒಳ್ಳೆ ಬ್ರೇಕ್ ಸಿಗುತ್ತೆ, ಭರತ್ ಸಾಗರ್ ಅನ್ನೋ ಎಲ್ಲ ಮನಸ್ಸಲ್ಲಿ ಉಳಿತಾನೆ ಅನ್ನೋ ಒಂದು ನನ್ನ ಮನಸ್ಸಿಗೆ ಬಂತು.
ಹ್ಮ್ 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 ಹ್ಮ್
ಇದನ್ನ ಮಾಡಲೇಬೇಕು, ಜನರಲ್ ರೀಚ್ ಆಗೋದು ಈ ಸ್ಟೋರಿ ಮೂಲಕ ಅಂತ ನಾನು ಡಿಸೈಡ್ ಮಾಡಿ ಈ ಸಿನಿಮಾ ಡಿಸೈಡ್ ಮಾಡಿದೆ.
ಹ್ಮ್ ಓಕೆ ಸರ್, ಧನ್ಯವಾದ ಸರ್. ಹ್ಮ್ ಸರ್, ಹಾಗೆ ನಮ್ಮ ಪ್ರೊಡ್ಯೂಸರ್ ಆದಂತ ರಜತ್ ಅವರು ನಮ್ಮ ಭಾಷಣ. ಸರ್, ಈ ಫಿಲ್ಮ್ಗೆ ಪ್ರೊಡ್ಯೂಸ್ ಮಾಡ್ಬೇಕಂತ ನಿಮ್ಗೆ ಹೆಂಗ್ ಅನಿಸ್ತು, ಯಾಕೆ ಅನಿಸ್ತು?
ಸರ್ ಮೊದಲು ನಾನು
ಯಾಕಂದ್ರೆ ಹಲವಾರು ಸಿನಿಮಾಗಳು ಬರ್ತಾವು, ಹಲವಾರು ಕಥೆಗಳನ್ನ ಕೇಳಿರ್ತೀವಿ, ಇದೇ ಕತೆಗೆ ನೀವು ಬಂಡವಾಳ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂತ ಹೆಂಗ್ ಅನಿಸ್ತು?
ಸರ್ ಮೊದಲು ನಾನು ಮತ್ತು ನಮ್ಮ ಸ್ನೇಹಿತರಾದ ಕೋ ಪ್ರೊಡ್ಯೂಸರ್ ಸುನಿಲ್ ಅವ್ರ ಜೊತೆಗೆ ಹೋಗಿ ಕತೆ ಕೇಳಿದಾಗ ಕಥೆಯಲ್ಲಿ ತುಂಬ ಇನ್ವಾಲ್ವ್ಮೆಂಟ್ ಆಗಿದೆ.
ಹ್ಮ್ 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 ಹ್ಮ್
ಎಷ್ಟು ಚೆನ್ನಾಗಿದೆ ಅಂದರೆ ಇದುವರೆಗೂ ನಾವು ಆ ಥರ ಮೂವೀಸ್ ನೋಡೇ ಇಲ್ಲ. ಅಂದರೆ ಆ ರೀತಿ ಫ್ಲಾಶ್ ಬ್ಯಾಕ್ಗಳು ಬರ್ತಾ ಹೋಗುತ್ತೆ ಮೂವೀಸಲ್ಲಿ.
ಹ್ಮ್ ಹ್ಮ್ ಹ್ಮ್
ಇಡೀ ಮೂವಿನೇ ಒಂಥರ ಡಿಫ್ರೆಂಟ್ ಸ್ಟೋರಿ ನರೇಷನ್ ಮಾಡಿದ್ದಾರೆ ಡೈರೆಕ್ಟರ್.
ಹ್ಮ್ ಹ್ಮ್
ಆಮೇಲೆ ಸಾಂಗ್ಸು ಅಷ್ಟೇ, ಸಾಂಗ್ಸು ಅದು ಮ್ಯೂಸಿಕ್ಸು ಅದೆಲ್ಲ ನೋಡಿದ್ದಾದಮೇಲೆ ಈ ಸಿನಿಮಾ ನಾವು ಮಾಡಲೇಬೇಕು ಅಂತ ಅನಿಸ್ತು.
ಹ್ಮ್
ಅದಕ್ಕೋಸ್ಕರ ನಾವು ತುಂಬ ಪ್ಯಾಷನೇಟ್ ಆಗಿ ಸಿನಿಮಾ ಮಾಡಿದ್ವಿ.
ಸರ್, ಈ ಕತೆಗೆ ಎಷ್ಟು ಬಂಡವಾಳ ಬೇಕಾಗ್ಬೋದು ಅಂತ ನಿಮ್ಗೆ ಏನಾದ್ರು ಗೊತ್ತಿತ್ತು ಅಥವಾ?
ಆಕ್ಚುಲಿ ನಮಗೆ ಗೊತ್ತಿರೋ ಮಟ್ಟಿಗೆ ಒಂದು ಎರಡು ಕೋಟಿ ಆಗ್ಬೋದು ಅಂತ ಅನ್ಕೊಂಡಿದ್ವಿ. ಬಟ್ ನಾವು ಕ್ವಾಲಿಟಿಯಲ್ಲಾಗಲಿ ಮೇಕಿಂಗಲ್ಲಾಗಲಿ ಕಾಂಪ್ರಮೈಸ್ ಆಗಲಿಲ್ಲ.
ಹ್ಮ್
ಈಗ ನಮ್ಮ ಸ್ನೇಹಿತರು ಹೇಳ್ದಂಗೆ ಎಲ್ಲೂ ನಾವು ಕಾಂಪ್ರಮೈಸ್ ಆಗಿದ್ವಿ.
ಹ್ಮ್
ದೊಡ್ಡ ದೊಡ್ಡವರು ನಮ್ಮ ಬೆನ್ನಿಂದ ನಿಂತಿದ್ರಿಂದ ನಾವು ಮೂರು ಕೋಟಿ ತನಕ ಬಜೆಟ್ ಆಯಿತು ಸರ್.
ಹ್ಮ್ ಮೂರು ಕೋಟಿ. ಎಷ್ಟು ಲ್ಯಾಂಗ್ವೇಜ್ ಇದೆ sir?
ಎಲ್ಲೂ Sir, South Indian four language already dubbing ready ಆಗಿದೆ sir.
ಹ್ಮ್ release ಯಾವ ಡೇಟಿಗೆ ಇದೆ sir?
February fourteenth O T T.